ಕನಿಷ್ಠ ವೇತನ ಹಾಗೂ ಖಾಯಂ ಮಾತಿಗೆ ಆಗ್ರಹಿಸಿ ವಿಕಲಚೇತನರಿಂದ ಪ್ರೊಟೆಸ್ಟ್. ಬೆಳಗಾವಿಯ ಸುವರ್ಣ ಗಾರ್ಡನ್ನಲ್ಲಿ ಪ್ರತಿಭಟನೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೆಳಗ್ಗೆಯಿಂದ ಧರಣಿ ಮಾಡ್ತಿರೋ ವಿಕಲಚೇತನರು. ಸುವರ್ಣ ಗಾರ್ಡನ್ ಬಳಿ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ವಾಗ್ವಾದ. ನಾವಿಲ್ಲಿ ಬೆಳಗ್ಗೆಯಿಂದ ಧರಣಿ ಮಾಡ್ತಾ ಇದ್ದೇವೆ. ಸೌಜನ್ಯಕ್ಕಾಗಿಯೂ ಸರ್ಕಾರದಿಂದ ಯಾವೊಬ್ಬ ಅಧಿಕಾರಿಯಾಗಲಿ ಸಚಿವರಾಗಲಿ ಭೇಟಿ ನೀಡದ ಹಿನ್ನೆಲೆ ಸುವರ್ಣ ಸೌಧ ಮುತ್ತಿಗೆ ಹಾಕಲು ಮುಂದಾದ ಪ್ರತಿಭಟನಾಕಾರರು. ಪ್ರತಿಭಟನಾಕಾರರನ್ನು ಸುವರ್ಣ ಗಾರ್ಡನ್ ಬಳಿ ತಡೆದ ಪೊಲೀಸರು. ಈ ವೇಳೆ ಓರ್ವ ವಿಕಲಚೇತನನ್ನು ತಳ್ಳಿದ ಪೊಲೀಸ್ ಅಧಿಕಾರಿ ಯುಜೆ ಶಶಿಧರ್. ಪೊಲೀಸ್ ಅಧಿಕಾರಿಯಿಂದ ವಿಕಲಚೇತನ ನೂಕು ನುಗ್ಗಲಾಗಿದ್ದರಿಂದ ಇಬ್ಬರು ಅಸ್ವಸ್ಥರಾದರು. ಇಬ್ಬರನ್ನು ಬೆಳಗಾವಿ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಯಿತು. Bureau report, GS5 TV Kannada news, Belagavi.
Civil hospital, civil hospital.